ಇದರಲ್ಲಿ ಅಂದ್ರೆ ನನ್ನ ಕೈವಾಡ ಏನೂ ಇಲ್ಲ. ಏನಂದ್ರೆ ತುಂಬಾ ಪೂರ್ಣವಾಗಿ ಕತೆ ಇತ್ತು ಅವನ ಹತ್ರ. ಯಾಕಂದ್ರೆ ಅವನ ಊರಿನ ಕತೆ ಆಗಿರೋದ್ರಿಂದ ತುಂಬಾ ಡೀಟೇಲ್ ಇದೆ ಅದರಲ್ಲಿ. ನನಗೆ ಎಲ್ಲಿ ರಿಪೀಟ್ ಅನ್ಸ್ತಿತ್ತು ಮಾತ್ರ ಒಂದ್ಸಲ ಹೇಳಿದೆ ಅವನಿಗೆ, ನೋಡಿ ಈ ಜಾಗ ಒಂದ್ ಸ್ವಲ್ಪ ರಿಪೀಟ್ ಆಗಿದೆ, ಅಂದ್ರೆ ಮತ್ತೆ ಮತ್ತೆ ಆ ಭಾವನೆ ಬರ್ತಿದೆ ಅಂತ ಒಂದು ಪಂಚ್ ಅದನ್ನ ತೆಗೆದ ಅವನು. ಆದ್ರೆ ಎಂಡ್ ಆಗೋಷ್ಟು ಸಿನಿಮಾದಲ್ಲಿ ಅವರೇ ಒಂದಷ್ಟು ತಗೊಂಡ್ಬಿಡ್ತಾರೆ. ಅಂದ್ರೆ ಆಸ್ ಎ ಡೈರೆಕ್ಟರ್ ತುಂಬಾ ವಿಷಯಗಳು ತೆಗಿತಾರೆ. ಆಮೇಲೆ ಹೇಳುವಾಗ ಒಂದಷ್ಟು ಪೂರ್ಣವಾಗಿರುತ್ತಲ್ಲ, ಅದನ್ನು ಕೆಲವು ಮಾರ್ಕ್ ಮಾಡಿದ್ದು, ಇದು ರಿಪೀಟ್ ಆಗ್ತಿದೆ ನೋಡು, ಇದು ರಿಪೀಟ್ ಆಗ್ತಿದೆ ಅಷ್ಟೇ, ಇನ್ನೇನಿಲ್ಲ. ಯಾವುದೇ ಆಡ್ ಮಾಡಿದಂತೂ ಏನಿಲ್ಲ, ಎಲ್ಲವೂ ಅವ್ರದ್ದೇ. ಇವರು ಮತ್ತೆ ಅವ್ರು ಯಾರ್ಯಾರು ಸೇರಿದ್ದಾರೆ ಎಲ್ಲವೂ ಅವ್ರದ್ದೇ.
ಈಗ ಟ್ರೈಲರ್ ನೋಡಿದಾಗ, ಅಂದ್ರೆ ನೀವು ಜೊತೆ ಕೆಲಸ ಮಾಡಿದಾಗ, ಶಿಷ್ಯರು ಅಥವಾ ವಾಟ್ ಎವರ್, ನಿಮ್ಮ ಸ್ನೇಹಿತರು ಅಂತ ಕೆಲಸ ಮಾಡಿದಾಗ, ಇನ್ನೊಂದು ಸಿನಿಮಾ ಮಾಡಿದಾಗ, ಅದನ್ನು ನೀವು ನೋಡಿದಾಗ ಗುರು ಅಥವಾ ಶಿಷ್ಯರು ಅನ್ನೋ ಬಾಂಧವ್ಯ ಬಿಟ್ಟು ಡೈರೆಕ್ಟರ್ ಅಂತ ನೋಡಿದಾಗ ನಿಮ್ಗೊಂದು ಸಣ್ಣ ಜಲಸ್ ಆಯ್ತಾ?
ಡೆಫಿನೆಟ್ ಆಗಿ ಜಲಸ್ ಆಯ್ತು, ಅದೇ ಆಗ್ಬೇಕಾಗಿರೋದು. ಅಂದ್ರೆ ಏನಂದ್ರೆ ಒಂದು ವಿಷಯದ ಇವಾಗ ಯೋಗರಾಜು ನನ್ನನ್ನ ಏನಕ್ಕೆ ನೀನ್ ಮಾಡು ಅಂತಾರೆ, ಆ ತರ ನಾನು ಇವನು ಏನಕ್ಕೆ ಮಾಡು ಅಂತೀನಿ ಅನ್ನೋದು ಬರುತ್ತೆ. ಅಂದ್ರೆ ಒಂದ್ ಹೆಜ್ಜೆ ಮುಂದಕ್ಕೆ ಹೋದಾಗೆ ಅದು ಖುಷಿ ಆಗೋದು. ಘಟಿಸೋದು ಅಂದ್ರೆ ಅಳಿಸೋದು ಮತ್ತೆ ನಗ್ಸೋದು ಎರಡೂ ತುಂಬಾ ಕಷ್ಟ ಇದೆ, ತುಂಬಾ ಕಷ್ಟ ಇದೆ. ಅದು ಹೇಳೋದಷ್ಟು ಸುಲಭ ಅಲ್ಲ. ಪೇಪರ್ ಅಲ್ಲಿ ಇದ್ದು ಅದನ್ನ ಓದ್ಬೇಕಾದ್ರೆ ಕಣ್ಣೀರು ಬರ್ಬೋದು. ಅದು ದೃಶ್ಯಕ್ಕೆ ಬಂದು ಅದಕ್ಕೊಂದು ರೀ ರೆಕಾರ್ಡಿಂಗ್ ಬಿದ್ದು ಅಳಿಸೋದು ತುಂಬಾ ಕಷ್ಟ ಇದೆ. ಓವರ್ ಆಗಿ ಅಂದ್ರೆ ನಿಮ್ಗೆ ಅಂದ್ರೆ ಎಲ್ಲೋ ಈ ಸಿನಿಮಾ ನೋಡಿದ ನಂತರ ಬೆಳಗ್ಗೆ ಎದ್ರೆ ತಿರ್ಗಾ ನೆನಪಾಗ್ಬೇಕಲ್ಲ ಅವನು. ಇವಾಗ ಸೈಲೆಂಟ್ ಅಲ್ಲಿ ನನ್ಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಅವ್ರಿಬ್ರು ಸತ್ ನಂತರ ಅಥವಾ ದುನಿಯಾದಲ್ಲಿ ಅವರಿಬ್ರು ಹೋದ ನಂತರ ನನಗೆ 2-3 ದಿನ ಆ ಪಾತ್ರಗಳು ನೆನಪಾಗ್ತಾನೆ ಇರುತ್ತೆ. ಆ ಕೆಲವೊಂದು ಜಾದು ಇದರಲ್ಲಿದೆ. ಅಂದ್ರೆ ಆ ಕಾರಣಕ್ಕೆ ನಾನು ಅವನಿಗೆ ಇದನ್ನು ಪುಷ್ ಮಾಡಿದ್ರೆ ಇನ್ನೊಂದಾಗುತ್ತೆ. ನನಗೆ ಸಿನಿಮಾ ಮಾಡ್ಬೇಕಾದ್ರೂ ಹೇಳಿದ್ರು, ನಿನ್ನ ಪರಿಸರಕ್ಕೆ ತುಂಬಾ ಹತ್ರ ಇರುವಂತದನ್ನು ಹುಡುಕು, ಇಲ್ಲಿಂದ ಹಿಮಾಲಯ ನಾನು ಬರೀಬೇಡ ನೀನು ಅಂತ. ಆ ಕಾರಣಕ್ಕೆ ಅವನಿಗೆ ನಾನು ಅದನ್ನ ಯಾವಾಗ ಪುಷ್ ಮಾಡ್ತಿದ್ದೆ ಅಂದ್ರೆ, ನಿನಗೆ ಹತ್ರವಾದ್ದು ಬರಿ, ನಿನಗೆ ಹತ್ರವಾದ್ದು ನೀನ್ ಮಾಡು ಅಂತ. ಅದರಲ್ಲಿ ಅಂದ್ರೆ ನೀವ್ ಹೇಳಿದ ಮಟ್ಟಿಗೆ ಅವನೊಂದು ಹೆಜ್ಜೆ ಮುಂದೆ ಹೋಗಿದ್ದಾನೆ. ಅಂದ್ರೆ ನಮಗೆ ಖುಷಿ ಏನಂದ್ರೆ ಅವನು ಮಾಡ್ತಿರೋದ್ರಿಂದ ನಮ್ಗಳು ಕೂಡ ಒಂದಷ್ಟು ಈ ಧೈರ್ಯ ಬರುತ್ತೆ. ಅಂದ್ರೆ ನಾವು ಕೂಡ ಸಿನಿಮಾ ಮಾಡ್ಬೋದು, ನಾವು ಒಂದಷ್ಟು ಕೆಲಸಗಳು ಮಾಡ್ತಾ ಹೋಗ್ಬೋದಲ್ಲ ಈ ಸ್ಟೈಲ್ ಅಲ್ಲಿ. ಇವಾಗ ಇದು ನಮ್ಗೆ ತುಂಬಾ, ನಮ್ಮ ಗ್ಯಾಂಗ್ಗೆ ಈ ಸಿನಿಮಾ ತುಂಬಾ ಮುಖ್ಯ ಆಗುತ್ತೆ. ಅಭಿ ಸಿನಿಮಾ ತುಂಬಾ ಮುಖ್ಯ ಇದೆ ನಮಗೆ. ಆ ಥರ.